ಇಪ್ಪತ್ತೆರಡನೇ ತಾರೀಕಿನಂದು ನಡೆಯುವ ಕರ್ನಾಟಕ ಬಂದ್ಗೆ ಯಾವುದೇ ರೀತಿಯ ಬೆಂಬಲವಿಲ್ಲ. ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಬಂದ್ಗೆ ಬೆಂಬಲವಿಲ್ಲ. ಕರ್ನಾಟಕ ರಕ್ಷಣಾ ವೇದಿಕೆ ನೆಲಮಂಗಲ ಅಧ್ಯಕ್ಷ ಮಂಜೇಗೌಡ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಹೇಳಿಕೆ. ಎಸ್ಎಸ್ಎಲ್ಸಿ ಪರೀಕ್ಷೆ ಇರೋದ್ರಿಂದ ಬಂದ್ ಮಾಡುವ ಅವಶ್ಯಕತೆ ಇಲ್ಲ. ಬಂದ್ ಮಾಡುವ ಬದಲು ಬೆಳಗಾವಿಯಲ್ಲಿ ಹೋಗಿ ಹೋರಾಟ ಮಾಡಿ. ನಮ್ಮ ರಾಜ್ಯಾಧ್ಯಕ್ಷರು ಆದ ನಾರಾಯಣಗೌಡರು ಬಂದ್ ಮಾಡುವುದಿಲ್ಲ ಎಂದು ಹೇಳಿದ್ದಾರೆ. ಆದ್ದರಿಂದ ನಮ್ಮ ಸಂಘಟನೆ ವತಿಯಿಂದ ಬಂದ್ಗೆ ಬೆಂಬಲ ಕೊಡುವುದಿಲ್ಲ.
ಓಕೆ, ಸ್ಟಾರ್ಟ್ ಮಾಡಿ ಗೌಡ್ರೆ. ಇಪ್ಪತ್ತೆರಡನೇ ತಾರೀಕು ನಡೆಯುವಂತಹ ಬಂದ್ಗೆ ನಿಮ್ಮ ಬೆಂಬಲ ಇದೆಯಾ?
ಸರ್, ಖಂಡಿತ ಇಲ್ಲ. ಯಾಕಪ್ಪ ಅಂದರೆ ಈ ಇದು ಬಂದು ಅನ್ನೋದು ಇದು ಕೊನೆ ಅಸ್ತ್ರ ಆಗಬೇಕು. ಮಾತೆತ್ತಿದ್ರೆ ಬಂದು ಬಂದು ಅನ್ನೋದು ಇದು ಬಿಡಬೇಕು. ಇವಾಗ ನೋಡಿ, ನಾಳೆಯಿಂದ S S L C exam ನಡೀತಾ ಇದೆ. ಈ ಎಕ್ಸಾಮ್ಗಳು ಬೇರೆ ಬೇರೆ ಇವೆಲ್ಲ ನಡೀತಾ ಇದೆ, ಪರೀಕ್ಷೆಗಳು ಇವೆಲ್ಲ ಇಟ್ಕೊಂಡು ನಾವು ಬಂದ್ ಮಾಡೋಕ್ಕೋದ್ರೆ ಈ ಪಬ್ಲಿಕ್ ಏನು ಮಾಡ್ತಾರೆ, ಸಾರ್ವಜನಿಕರು ನಮ್ಮನ್ನು ಕೆಟ್ಟ ದೃಷ್ಟಿಯಲ್ಲಿ ನೋಡ್ತಾರೆ. ಇವ್ರಿಗೇನು ಇಂಥ ಟೈಮ್ನಲ್ಲೂ ಮಕ್ಕಳ ಎಕ್ಸಾಮ್ ನಡೀತಾ ಇದೆ, ಈ ಟೈಮ್ನಲ್ಲಿ ಇವರು ಬಂದ್ ಮಾಡ್ಕೊಂಡು ಕೂತವ್ರಲ್ಲ ಅಂತ ಹೇಳಿ ನಮ್ಮ ಮೇಲೆ ಏನಾನ ಗೂಬೆ ಕೂರಿಸ್ತಾರೆ. ಅದಕ್ಕೋಸ್ಕರ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ, ನಮ್ಮ ರಾಜ್ಯಾಧ್ಯಕ್ಷರು ಟಿ ಎ ನಾರಾಯಣಗೌಡರ ಕಡೆಯಿಂದ ಬಂದ್ಗೆ ಯಾವುದೇ ರೀತಿ ಬೆಂಬಲ ಇಲ್ಲ ಸರ್. ಯಾಕಪ್ಪ ಅಂದರೆ ನಾವು ಬರೀ ಬಂದೇ ಮಾಡ್ಕೊಂಡು ಕೂತ್ಕೊಂಡ್ರೆ ಬೇರೆ ಹೋರಾಟ ಮಾಡಲಿ. ಈಗ ನಮ್ಮ ರಾಜ್ಯಾಧ್ಯಕ್ಷರು ಬೆಳಗಾವಿಗೆ ಹೋದರು. ಬೆಳಗಾವಿಗೆ ಹೋಗಿ ಅಲ್ಲಿ ಸಾಂಬ್ರಾ ವಿಮಾನ ನಿಲ್ದಾಣದಲ್ಲಿ ಇಳಿತಿದ್ದಂಗೆ ಅವ್ರೇನು ಮಾಡಿದರು, ಆ ಪೋಕ್ಸೋ ಕಾಯ್ದೆ ಆ ಕಂಡಕ್ಟರ್ ಮೇಲೆ ಅಲ್ಲೇ ಆಗಿದ್ದಂಥ ಕಂಡಕ್ಟರ್ ಮೇಲೆ ಇದ್ದಿದ್ದ ಪೋಕ್ಸೋ ಕಾಯ್ದೆನ ವಾಪಸ್ ತಗೊಂಡ್ರು. ಆಮೇಲೆ ಆ ಯಾರು ಕೇಸ್ ಹಾಕಿದ್ರು ಆ ಇನ್ಸ್ಪೆಕ್ಟರ್ನ ಟ್ರಾನ್ಸ್ಫರ್ ಮಾಡಿದರು, ವರ್ಗಾವಣೆ ಮಾಡಿದರು. ಆಮೇಲೆ ನಾರಾಯಣಗೌಡರು ಚೆನ್ನಮ್ಮ ವೃತ್ತ ಬರೋ ಅಷ್ಟರೊಳಗೆ ಅಲ್ಲಿರ್ತಕ್ಕಂಥ ಕಮಿಷನರು ನಮ್ಮ ರಾಜ್ಯಾಧ್ಯಕ್ಷ ಇರೋ ಜಾಗಕ್ಕೆ ಬಂದು, ನೋಡ್ರಿ ನೀವೇನು ವರಿ ಮಾಡ್ಕೋಬೇಡ್ರಿ, ನಾವಿದ್ದೀವಿ, ಅವ್ರು ಯಾರಿದ್ದಾರೆ ಅವ್ರನ್ನೆಲ್ಲ ನಾವು ಅವ್ರ ಮೇಲೆ ಸೂಕ್ತ ಕ್ರಮ ತಗೊಂಡು ಅವ್ರನ್ನೆಲ್ಲ ಜೈಲಿಗೆ ಕಳ್ಸೋ ಕೆಲಸ ಮಾಡ್ತೀವಿ. ಕನ್ನಡಕ್ಕೆ ಎಲ್ಲಿ ಅವಮಾನ ಆಗುತ್ತೆ ಆ ಜಾಗದಲ್ಲಿ ನೀವಿರ್ತೀರ ಅಂತ ಗೊತ್ತು. ಹಾಗಾಗಿ ಅವ್ರನ್ನೆಲ್ಲ ಅವ್ರಿಗೇನೇನು ಇದು ಮಾಡಬೇಕು ಎಲ್ಲ ಮಾಡಿ ನಾವು ಜೈಲಿಗೆ ಕಳ್ಸೋ ಕೆಲಸ ಮಾಡ್ತೀವಿ, ನೀವೇನು ವರಿ ಮಾಡ್ಕೋಬೇಡಿ, ನೀವು ಬೆಂಗಳೂರಿಗೆ ಹೋಗಿ ಅನ್ನೋ ಮಾತನ್ನು ಅಲ್ಲಿ ಎಡ ಮಾರ್ಟಿನು ಪೊಲೀಸ್ ಕಮಿಷನರೇ ಹೇಳೋರೆ. ಆಮೇಲೆ ಡಿ ಸಿ ಅಲ್ಲಿರ್ತಕ್ಕಂಥ ಬೆಳಗಾವಿ ಡಿ ಸಿ ಅವರು, ಜಿಲ್ಲಾಧಿಕಾರಿ ಅವರು, ಇಲ್ಲ ಸರ್ ಇಲ್ಲೇನು ತಪ್ಪಾಗದಂಗೆ ನಾವು ನೋಡ್ಕೋತೀವಿ, ಇಲ್ಲಿ ಬೆಳಗಾವಿ ಬಗ್ಗೆ ನೀವೇನು ತಲೆ ಕೆಡ್ಸ್ಕೋಬೇಡಿ ಸರ್, ನಿಮ್ಮ ಸಂಘಟನೆ ಇದೆ, ನೀವಿದ್ದೀರ, ಹಾಗಾಗಿ ನೀವು ಬೆಂಗಳೂರಿಗೆ ಹೊರಡಿ ಅನ್ನೋ ಮಾತನ್ನು ಅಲ್ಲಿನ ಜಿಲ್ಲಾಧಿಕಾರಿಗಳು, ಅಲ್ಲಿನ ಪೊಲೀಸ್ ಕಮಿಷನರು ಕೂಡ ಹೇಳಿದ್ದಾರೆ. ಹಾಗಾಗಿ ನಾರಾಯಣಗೌಡರು ಅಲ್ಲಿ ಹೋಗ್ತಿದ್ದಂಗೆ ಎಲ್ಲ ಕೇಸ್ಗಳು ವಾಪಸ್ ತಗೊಂಡು ಧೈರ್ಯ ತುಂಬಿ ಕಳಿಸಿದ್ದಾರೆ ಅಲ್ಲಿರ್ತಕ್ಕಂಥ ಜಿಲ್ಲಾಧಿಕಾರಿನೂ ಪೊಲೀಸ್ ಕಮಿಷನರು. ಹಾಗಾಗಿ ಇಡೀ ಕರ್ನಾಟಕದಲ್ಲಿ ಈ ಎಮ್ ಇ ಎಸ್ ಪುಂಡ್ರು ಏನಿದ್ದಾರೆ, ಶಿವಸೇನೆ ಪುಂಡ್ರು ಏನಿದ್ದಾರೆ, ಈ ಮರಾಠಿ ಪುಂಡ್ರು ಏನಿದ್ದಾರೆ ಬೆಳಗಾವಿನಲ್ಲಿ, ಅವರನ್ನ ಮಟ್ಟಾಕ ಕೆಲಸನ ಕರ್ನಾಟಕ ರಕ್ಷಣಾ ವೇದಿಕೆ ಮಾಡುತ್ತೆ, ಮಾಡಿದೆ ಆಲ್ರೆಡಿ. ಹಾಗಾಗಿ ಇಲ್ಲಿ ನಮ್ಗೆ ಬೆಂಗಳೂರು ಬಂದು ಕರ್ನಾಟಕ ಬಂದು ಈ ಟೈಮ್ನಲ್ಲಿ ಎಕ್ಸಾಮ್ ಟೈಮ್ನಲ್ಲಿ ನಮ್ಮ ರಾಜ್ಯಾಧ್ಯಕ್ಷ ಹೇಳಿದ್ದಾರೆ, ಯಾವುದೇ ಕಾರಣಕ್ಕೂ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ನಾವು ಬಂದ್ಗೆ ಬೆಂಬಲ ಕೊಡೋದಿಲ್ಲ.
ಅನ್ನೋ ಮಾತನ್ನು ನಮ್ಮ ರಾಜ್ಯಾಧ್ಯಕ್ಷರು ನಿನ್ನೆ ಹೇಳಿದ್ದಾರೆ. ಹಾಗಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಕಡೆಯಿಂದ ಇಪ್ಪತ್ತೆರಡಕ್ಕೆ ನಡೆಯತಕ್ಕಂಥ ಕರ್ನಾಟಕ ಬಂದ್ಗೆ ನಮ್ಮ ಕಡೆಯಿಂದ ಯಾವುದೇ ರೀತಿ ಬೆಂಬಲ ಇಲ್ಲ.
ಸರ್, ಕೆಲವು ಸಂಘಟನೆಗಳು
ಸರ್, ಹೊಂದಾಣಿಕೆ ಪ್ರಶ್ನೆ ಬರಲ್ವಲ್ಲ ಇಲ್ಲಿ. ಮಕ್ಕಳಿಗೆಲ್ಲ ಎಕ್ಸಾಮ್ ನಡೀತೈತೆ. ಈ ಟೈಮ್ನಲ್ಲಿ ನಾವು ಬಂದ್ ಮಾಡ್ಕೊಂಡು ಕೂತ್ಕೊಂಡ್ರೆ ಪಬ್ಲಿಕ್ ಏನು ಸುಮ್ಮನೆ ಬಿಡ್ತಾರೆ ಸರ್ ನಮ್ಮನ್ನ? ಸಂಘಟನೆಯನ್ನ ಕೆಟ್ಟ ದೃಷ್ಟಿಯಲ್ಲಿ ನೋಡ್ತಾರೆ ಅಂತ ಆಗಲೇ ಹೇಳಿದೆ. ಎಕ್ಸಾಮ್ ನಡೆಯೋ ಟೈಮಲ್ಲಿ ನಾವು ಬಂದ್ ಮಾಡ್ಕೊಂಡು ಕೂತ್ಕೊಂಡ್ರೆ ಆಗುತ್ತೆ? ಇದಕ್ಕೆ ಅಂತಲೇ ಟೈಮ್ ಫಿಕ್ಸ್ ಮಾಡ್ಕೊಳ್ಳಿ ಅವರು. ಯಾರನ್ನು ಗಣನೆಗೆ ತಗೊಳ್ದಲ್ಲ ಇವರು ಏಕಾಏಕಿ ಬಂದ್ ಬಂದ್ ಅಂದ್ಬಿಟ್ರೆ ಯಾವ ರೀತಿ ಬಂದ್ ಮಾಡ್ತಾರೆ? ಹೆಂಗಾಗತ್ತೆ? ರಾಜ್ಯ ಸರ್ಕಾರ ಇದು ಕೊಡಲ್ಲ, ಪರ್ಮಿಷನ್ ಕೊಡಲ್ಲ. ಹಂಗಾಗಿ
ಬಂದ್ ಮಾಡೋದ್ರಿಂದ ಏ- ಸರ್, ಈ ಕೆಲವು ಕೂಲಿ ಕಾರ್ಮಿಕರು ಅವತ್ತಿಂದ ತಿಂಡಿ ಅವತ್ತು ಜೀವನ ಮಾಡುವಂತ ಜನಗಳಿದ್ದಾರೆ.
ಹೌದು.
ಅವ್ರಿಗೆ ಏನಾದ್ರು ಎಫೆಕ್ಟ್ ಆಗ್ಬೋದಲ್ಲ?
ಅದೇ ಸರ್, ನಾನು ಹೇಳಿದ್ನಲ್ಲ, ಪಬ್ಲಿಕ್ಕು ನಮ್ಮ ಮೇಲೆ ಕೆಟ್ಟ ದೃಷ್ಟಿಲಿ ನೋಡ್ತಾರೆ ನಮ್ಮನ್ನ. ಈ ಕೂಲಿ ಕಾರ್ಮಿಕರಿಗೆ ತೊಂದರೆ ಆಗುತ್ತೆ. ಹಾಗಾಗಿ ದಿನ ಬ ಈ ಗಾರ್ಮೆಂಟ್ಸಾಗ ಹೋದ್ರೆ ಕೆಲಸ ಆಗುತ್ತೆ. ಒಟ್ಟಲ್ಲಿ ಕೆಲ್ಸಕ್ಕೆ ಹೋಗೋರು ಎಲ್ಲರಿಗೂ ತೊಂದರೆ ಆಗುತ್ತೆ ಸರ್ ಬಂದ್ ಮಾಡಿದ್ರೆ. ಈ ಸ್ಕೂಲ್ ಮಕ್ಕಳಿಗೆ ಎಕ್ಸಾಮ್ ನಡೀತಾ ಇದೆ ನೋಡ್ರಿ, ನಾಳೆಯಿಂದ ಎಸ್ ಎಲ್ ಸಿ ಎಕ್ಸಾಮು. ಇವರೆಲ್ಲ ನಮ್ಮನ್ನು ಯಾವ ದೃಷ್ಟಿಲಿ ನೋಡ್ಬೋದು ಸಂಘಟನೆನ? ಈಗ ನೋಡ್ರಿ, ಇವರು ಪ್ರವೀಣ್ ಶೆಟ್ಟರು ನಾವೇನೋ ಮೇಕೆದಾಟಿಂದು ಪಾದಯಾತ್ರೆ ಮಾಡ್ತೀವಿ, ನಮ್ಮದು ಬೆಂಬಲ ಇಲ್ಲ ಅಂತ ಹೇಳೋರೆ. ಹಾಗಾಗಿ ನಮ್ಮ ರಾಜ್ಯಾಧ್ಯಕ್ಷರು ಕೂಡ ಓಪನ್ ಆಗಿ ಹೇಳೋರೆ. ಇವತ್ತಿನ ಪೇಪರ್ಲೆಲ್ಲ ಎಲ್ಲ ಪೇಪರ್ಲಿ ಎಲ್ಲ ಸುದ್ದಿನಲ್ಲೂ ಬಂದಿದೆ. ನಮ್ಮ ಕಡೆ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರ ಕಡೆಯಿಂದ ಯಾವುದೇ ರೀತಿ ಬಂದ್ಗೆ ಬೆಂಬಲ ಇಲ್ಲ ಸರ್. ಹಾಗಾಗಿ ಯಾವುದೇ ರೀತಿ ಬೆಂಬಲ ಕೊಡೋದಿಲ್ಲ. ನಾವು ನಮ್ಮ ನೆಲಮಂಗಲ ತಾಲೂಕಲ್ಲಿ ನಮ್ಮ ಕಡೆಯಿಂದಲೂ ನಾವು ಎಲ್ರಿಗೂ ಹೋಗಿ ಯಾವುದೇ ರೀತಿ ಬಂದ್ ಮಾಡಲ್ಲ ಅಂತ ಹೇಳಿ ಎಲ್ರಿಗೂ ಗುಲಾಬಿ ಹೂವು ಕೊಟ್ಟು ಅವ್ರಿಗೆ ಬಂದಿಲ್ಲ ಅನ್ನೋ ಮಾತನ್ನ ಹೇಳಕ್ಕೆ ಇಚ್ಛೆ ಪಡ್ತೀವಿ.
ತಮ್ಮ ಹೆಸರು ಸರ್?
ಸರ್, ನಮ್ಮ ಹೆಸರು ಮಂಜೇಗೌಡರು ಅಂತ, ಕರ್ನಾಟಕ ರಕ್ಷಣಾ ವೇದಿಕೆ ನೆಲಮಂಗಲ ತಾಲೂಕು ಅಧ್ಯಕ್ಷರು.
ಹಾ, ಹೇಳಿ ಸರ್.
ಈಗ.
ಆ, ಕರ್ನಾಟಕದಲ್ಲಿ ಈಗ ಈಗ ಪರಿಸ್ಥಿತಿ ಹೇಗಿದೆ ಅಂದರೆ, ನಾಳೆಯಿಂದ ಎಸ್ ಎಸ್ ಎಲ್ ಸಿ ಎಕ್ಸಾಮ್ಗಳು ಪರೀಕ್ಷೆಗಳು ಸ್ಟಾ ಪ್ರಾರಂಭ ಆಗ್ತಾ ಇದ್ದಾವೆ. ಈ ಸಂದರ್ಭದಲ್ಲಿ ಈ ಬಂದನ್ನ ಆಚರಣೆ ಮಾಡ್ತಾ ಮಾಡೋದು ಸೂಕ್ತ ಅಲ್ಲ ಅಂತ ನಮ್ಮ ಅಭಿಪ್ರಾಯ. ಆದ ಕಾರಣ ಆ, ಹಾಗಾಗಿ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಈ ಬಂದ್ಗೆ ಬೆಂಬಲ ಇಲ್ಲ, ಇಲ್ಲ, ಇಲ್ಲ.
ಬಿಎನ್ಆರ್ ಪಬ್ಲಿಕ್ ಸ್ಕೂಲ್ ಎರಡು ಸಾವಿರದ ಇಪ್ಪತ್ತ ಐದು ಇಪ್ಪತ್ತ ಆರನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ ಹತ್ತನೇ ತರಗತಿಯವರೆಗೂ ದಾಖಲಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, ನೂರಕ್ಕೆ ನೂರರಷ್ಟು ಫಲಿತಾಂಶ ನೀಡಲಾಗಿದ್ದು, ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆದ ಶಾಲೆ ಇದಾಗಿದೆ. ಅತ್ಯಾಧುನಿಕ ಕಂಪ್ಯೂಟರ್ ಲ್ಯಾಬ್, ವಿಜ್ಞಾನ ಲ್ಯಾಬ್, ನೂತನ ಮಾದರಿಯ ಗ್ರಂಥಾಲಯ ಹಾಗೂ ಕ್ರೀಡೋ ಲ್ಯಾಬ್ ಇವೆಲ್ಲವುಗಳನ್ನು ಕೂಡ ಒಳಗೊಂಡಿದ್ದು, ಮಕ್ಕಳನ್ನ ಕರೆದುಕೊಂಡು ಬರಲು ವಾಹನ ವ್ಯವಸ್ಥೆ ಕೂಡ ಲಭ್ಯವಿದೆ. ಎರಡು ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ತ್ ನಾಲ್ಕನೇ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ರಾಜ್ಯ ಮಟ್ಟದ ಪ್ರಥಮ ಸ್ಥಾನ ಪಡೆದ ಶಾಲೆ ಹುಟ್ಟುಹಬ್ಬದ ಸಂಭ್ರಮಾಚರಣೆಯನ್ನ ಅನಾಥ ಮಕ್ಕಳಿಗೆ ಸಹಾಯ ಮಾಡುವ ಅತ್ಯುನ್ನತ ಕಾರ್ಯಕ್ರಮವನ್ನ ಜಾರಿಗೊಳಿಸಲಾಗಿದೆ. ಮಕ್ಕಳ ಸರ್ವತೋಮುಖ ಅಭಿವೃದ್ಧಿ, ಪಾಠದ ಜೊತೆಗೆ ನೃತ್ಯ, ಸಂಗೀತ, ಕರಾಟೆ, ಟ್ಯಾಂಗ್ ಹ್ಯಾಂಡೋ, ಚದುರಂಗ, ರೋಬೋಟಿಕ್ನಂತಹ ವಿಶೇಷ ತರಗತಿಗಳನ್ನ ಬಿಎನ್ಆರ್ ಶಾಲೆಯಲ್ಲಿ ಕೈಗೊಳ್ಳಲಾಗ್ತಾ ಇದೆ. ನಮ್ಮ ಬಿಎನ್ಆರ್ ಶಾಲೆ ಎಜುಕೇಷನ್ ಟುಡೇ ನಡೆಸಿದ ಸಮೀಕ್ಷೆಯಲ್ಲಿ ವಿದ್ಯಾರ್ಥಿಗಳ ಪ್ರಗತಿ ಮತ್ತು ಮಾರ್ಗದರ್ಶನಕ್ಕಾಗಿ ವರ್ಗ ರಾಜ್ಯ ಮಂಡಳಿಯ ನಿಯಮಾವಳಿಗಳ ಶ್ರೇಯಾಂಕದ ಅಡಿಯಲ್ಲಿ ಭಾರತದಲ್ಲಿ ನಂಬರ್ ಒನ್ ಸ್ಥಾನ ಪಡೆದಿದೆ. ರಾಜ್ಯ ಮಟ್ಟದ ಅತ್ಯುನ್ನತ ಪ್ರಶಸ್ತಿಯಾದ ಎಫ್ಎಪಿ ರಾಜ್ಯ ಪ್ರಶಸ್ತಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬಿಎನ್ಆರ್ ಶಾಲೆಗೆ ಅಕಾಡೆಮಿ ಸಾಧನೆ ಪ್ರಶಸ್ತಿ ಸಂದಿರುವುದು ಹರ್ಷದಾಯಕ ವಿಚಾರವಾಗಿದೆ. ಹಾಗೂ ಶಾಲೆಯ ಪ್ರಾಂಶುಪಾಲರು ಆದ ಭೂಷಣ್ ಎನ್ ಅವರಿಗೆ ನವೀನ ಆಡಳಿತ ಮಾದರಿಯಲ್ಲಿ ಅತ್ಯುತ್ತಮ ಪ್ರಾಂಶುಪಾಲ ಪ್ರಶಸ್ತಿ ಸಂದಿರುವುದು ಹೆಮ್ಮೆಯ ಸಂಗತಿಯಾಗಿದೆ. ನೂತನ ಪ್ರವೇಶಾತಿ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ನೀಡೋದ್ರ ಮೂಲಕ ಉತ್ತೇಜನ ನೀಡಲಾಗ್ತಾ ಇದೆ. ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ B N R Public School, Babanna Layout, Mallasandra, T Dasarahalli. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ನಾಲ್ಕು ಒಂಬತ್ತು ಎಂಟು ಎರಡು ಒಂದು ಐದು ಹಾಗೂ ಒಂಬತ್ತು ಎಂಟು ನಾಲ್ಕು ಐದು ನಾಲ್ಕು ಐದು ಒಂದು ಒಂದು ಒಂಬತ್ತು ಆರು.